ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಸೆ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸೂರ್ಯ ಇಲ್ಲಿ ಕುಸುಮ ಮನೆಗೆ ಹೋಗಿರ್ತಾನೆ. ಆಗ ಆದ್ರೂ ಕೂಡ ತುಂಬಾನೇ ಖುಷಿ ಆಗ್ತಿದೆ, ಬಾಬಾ ನೀವು ಬಂದಿದ್ದು, ಇಲ್ಲಿಗೆ ಬರ್ತಿರೋ ಇಲ್ವೋ ಅಂತ ಅನ್ಕೊಂಡಿದ್ದೆ, ಮಂಜು ಕೂಡ ನೀವು ಬರ್ತೀರಾ ಅಂತ ತುಂಬಾ ಖುಷಿಯಾಗಿದ್ದ, ಇನ್ನೇನ್ ಸ್ವಲ್ಪ ಹೊತ್ತಲ್ಲಿ ಅವನು ಬಂದ್ಬಿಡ್ತಾನೆ ಅಂತ ಕನಕ ಹೇಳಿದಾಗ, ಅದ್ ಯಾಕೆ ಬಾಬಾ ಆ ಥರ ಮುಖ ಮಾಡ್ಕೊಂಡಿದ್ದೀರಾ, ಅವತ್ತ ಆ ವಿಡಿಯೋ ಆಯ್ತಲ್ಲ ಅದಕ್ಕೂ ಜಗಳಕ್ಕೂ ಯಾವ ಸಂಬಂಧನೂ ಇಲ್ಲ ಮಂಜುಗೆ. ಮಂಜುಗೆ ಈ ವಿಷಯ ಗೊತ್ತೇ ಇರ್ಲಿಲ್ಲ. ಆ ವಿಷಯ ಗೊತ್ತಾದ್ಮೇಲೆ ಆ ಕಾಗೆ ಸುಬ್ಬನ್ ಮೇಲೆ ಕೋಪ ಮಾಡ್ಕೊಂಡು ಬೈಯೋದಿಕ್ಕೂ ಅಂತಾನೂ ಹೋಗಿದ್ದ. ಇದೆಲ್ಲ ಅವನೇ ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿರೋದು. ಸ್ವಲ್ಪ ದಿನ ಅಷ್ಟೇ ಅವ್ನಿಗೆ ಬೇರೆ ಕೆಲಸ ಸಿಗೋವರೆಗೂ, ಆ ಕೆಲಸ ಸಿಕ್ಬಿಟ್ರೆ ಅವನೇ ಬೇರೆ ಕೆಲ್ಸಕ್ಕೆ ಹೋಗ್ತಾನೆ, ಆ ಕಾಗೆ ಸುಬ್ಬ ಸವಾಸ ಬಿಟ್ಬಿಟ್ಟು ಅಂತ ಕನಕ ಹೇಳ್ತಿರ್ತಾಳೆ. ಅಯ್ಯೋ ಈಗೆಲ್ಲ ಮುಗ್ದೋಗಿರೋ ಕತೆ ಯಾಕೆ ಬಿಡಮ್ಮ ಅಂತ ಸೂರ್ಯ ಹೇಳ್ತಿರ್ತಾನೆ. ಹಾಗೆ ನಿಮ್ಮ ಅಪ್ಪನ ಹತ್ರ ಹೋಗಿ ಆಶೀರ್ವಾದ ತಗೊಳ್ಳಿ, ಫೋಟೋಗೆ ಪೂಜೆ ಮಾಡಿ ಅಂತ ಕುಸುಮ ಹೇಳಿದಾಗ ಅವ್ರ ತಂದೆ ಫೋಟೋಗೆ ಹೋಗಿ ಮೀನಾ ಮತ್ತೆ ಸೂರ್ಯ ಇಬ್ರು ಕೂಡ ಪೂಜೆ ಮಾಡ್ತಿರ್ತಾರೆ. ಪೂಜೆ ಮಾಡಿ ಬಂದಿದ ತಕ್ಷಣನೇ ಅಲ್ಲಿ ಅಂದ್ರೆ ಈ ಶರ್ಟ್ ನಿಮ್ಗೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ, ತುಂಬಾ ಒಪ್ತಿದೆ ಚೆನ್ನಾಗಿ ಅಂತ ಇಲ್ಲಿ ಕುಸುಮ ಹೇಳಿದಾಗ, ಹೌದು ಮನೆಯಲ್ಲಿ ಲಕ್ಕಿ ಮತ್ತೆ ಎಲ್ಲರೂ ಹಂಗೆ ಹೇಳ್ತಾ ಇದ್ರು, ಎಲ್ ತಗೊಂಡ್ ಬಂದ್ರಿ ಶರ್ಟ್ನ, ತುಂಬಾ ಚೆನ್ನಾಗಿದೆ ಅಂತ ಸೂರ್ಯ ಹೇಳಿದಾಗ, ಅದು ಎಲ್ ತಗೊಂಡ್ ಬಂದಿದ್ದು ಅಂತ ಗೊತ್ತಿಲ್ಲ, ಯಾಕಂದ್ರೆ ಮಂಜುನೇ ತಂದಿದ್ದು ನಿಮ್ಗೆ ಬಟ್ಟೆ ಅಂತ ಇಲ್ಲಿ ಕುಸುಮ ಹೇಳಿದ ತಕ್ಷಣನೇ ಸೂರ್ಯನ್ಗೆ ಶಾಕ್ ಆಗುತ್ತೆ. ಆಗ ಕೋಪ ಮಾಡ್ಕೊಂಡು ನೋಡ್ತಿರ್ತಾನೆ, ಯಾಕಳಿ ಅಂದ್ರೆ ಆ ತರ ನೋಡ್ತಿದ್ದೀರಾ, ಅದು ಅಕ್ಕ ಭಾವಂಗೆ ನಾನೇ ಬಟ್ಟೆ ತಗೊಡ್ಬೇಕು ಅಂತ ತುಂಬಾ ಆಸೆ ಪಟ್ಟ, ಅದಕ್ಕೆ ಅವನೇ ತಗೊಂಡ್ ಬರಕ್ ಹೇಳ್ದೆ ಅಂತ ಕುಸುಮ ಹೇಳಿದಾಗ ಅಷ್ಟರಲ್ಲಿ ಇಲ್ಲಿ ಮಂಜು ಕೂಡ ಬರ್ತಾನೆ. ಅಕ್ಕ ಯಾವಾಗ ಬಂದೆ, ಹೇಗಿದ್ಯಾ ಅಂತ ಮಾತಾಡ್ತಿರ್ತಾನೆ. ಅಷ್ಟರಲ್ಲಿ ಕೋಪ ಮಾಡ್ಕೊಂಡು, ಯಾಕ್ ಮೀನಾ ಇದನ್ನ ಇವನ್ ತಂದಿದ್ದು ಅಂತ ಹೇಳಿಲ್ಲ ನೀನು ಅಂತ ಶರ್ಟ್ನ ತೆಗಿಯಕ್ಕಂತ ಹೋಗ್ತಾ ಇರ್ತಾನೆ. ಏನ್ರಿ ಮಾಡ್ತಿದ್ದೀರಾ, ಶರ್ಟ್ ತೆಗಿತಿದ್ರಲ್ಲ ಯಾಕ್ರಿ ಅಂತ ಮೀನಾ ಹೇಳ್ತಾಳೆ. ಯಾಕೆ ಹೇಳಿಲ್ಲ ನೀನು ಇವನ್ ತಂದಿದ್ದು ಅಂತ, ಮೊದ್ಲೇ ಹೇಳಿದಿದ್ರೆ ಇದನ್ನ ಮುಟ್ಟು ಕೂಡ ನೋಡ್ತಾ ಇರ್ಲಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ ಅವ್ರು ತಂದ್ರೆ ಏನಂತೆ, ಯಾಕೆ ಈ ತರ ಮಾತಾಡ್ತಿದ್ದೀರಾ ಅಂತ ಕುಸುಮ ಮತ್ತೆ ಮೀನಾ ಹೇಳ್ತಾರೆ. ಅವ್ನ್ ತಂದಿರೋ ಅಂತ ದುಡ್ಡು ಎಂತದ್ದು ಅಂತ ನಂಗೆ ಗೊತ್ತಿದೆ, ಅವ್ನ್ ಸಂಪಾದನೆ ಮಾಡೋ ಅಂತ ದುಡ್ಡು ಒಂದು ಕೂಡ ನಿಯತ್ತಾಗಿರಲ್ಲ, ಎಲ್ಲ ಕೂಡ ಅಡ್ಡದಾರಿ ಹಿಡ್ಕೊಂಡೆ ಸಂಪಾದನೆ ಮಾಡೋದು, ನಾನು ನಿಯತ್ತಿಂದ ಕೆಲಸ ಮಾಡೋನು, ನನ್ಗೆ ಈ ತರ ಶರ್ಟ್ ಬೇಡ ಅಂತ ಕೋಪ ಮಾಡ್ಕೊಂಡು ಸೂರ್ಯ ಹೇಳ್ತಾನೆ. ಅಯ್ಯೋ ರೀ ನನ್ಗೂ ಈಗ್ಲೇ ಗೊತ್ತಾಗಿದ್ದು ಈ ವಿಷಯ, ಅವ್ನ್ ತಗೊಟ್ರೆ ಏನಂತೆ, ಹೋಗ್ಲಿ ಬಿಟ್ರಿ, ಹಳೇದ್ನೆಲ್ಲ ಮರ್ತು ಬಿಡಿ ಅಂತ ಮೀನಾ ಹೇಳಿದಾಗ, ನಾನು ಇನ್ ಒಂದ್ ನಿಮಿಷನೂ ಇಲ್ಲಿ ಇರಲ್ಲ ಅಂತ ಸೂರ್ಯ ಶರ್ಟ್ನ ತೆಗೆದು ಬಿಸಾಕಿ ಅಲ್ಲಿಂದ ಹೋಗ್ತಿರ್ತಾನೆ. ಆಗ ಅಕ್ಕಪಕ್ಕ ಜನರೆಲ್ಲರೂ ಬಂದು, ಯಾಕೆ ಸೂರ್ಯ ಏನಾಯ್ತು, ಮದ್ವೆ ದಿನಾನು ಈ ತರ ಕೋಪ ಮಾಡ್ಕೊಂಡಿದ್ಯಲ್ಲ, ಅಲ್ಲ ಈಗ ತಾನೇ ಖುಷಿಯಾಗಿದೆ, ಅಷ್ಟ್ ಬೇಗ ಇಷ್ಟೊಂದು ಕೋಪ ಮಾಡ್ಕೊಂಡು ಹೋಗ್ತಿದ್ಯಲ್ಲ ಅಂತ ಸೂರ್ಯನ್ ಬಗ್ಗೆ ಮಾತಾಡ್ತಿರ್ತಾರೆ. ಆಗ ಅಳಿಯಂದ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಒಳಗಡೆ ಬನ್ನಿ ಅಂತ ಕುಸುಮ ಕೂಡ ಕರೀತಿರ್ತಾರೆ. ಆಗ ಅಪ್ಪ ಅಮ್ಮ ನಾನು ಹೋಗ್ತಾ ಇದ್ದೀನಿ ಅಂತ ಮೀನಾ ಹೇಳಿದಾಗ, ಏನೇ ಈಗ ಬಂದು ಈಗ ಹೋಗ್ತಾ ಇದ್ದೀರಲ್ಲ, ನೀನ್ ಇಲ್ಲೇ ಇರೇ ಅಂತ ಕುಸುಮ ಹೇಳಿದಾಗ, ಇಲ್ಲ ಅಮ್ಮ ಅವ್ರ ಕೋಪ ಬಂದಿದೆ, ಅವ್ರು ಏನ್ ಮಾಡ್ತಾರೋ ಏನೋ ಈ ಸಂದರ್ಭದಲ್ಲಿ, ನೀವೇ ಸಂಜೆ ಬರ್ತಿರಲ್ಲ ಮನೆಗೆ, ನಾನು ಇನ್ ಬರ್ತೀನಿ ಅಂತ ಮೀನಾ ಹೇಳಿ ಹೋಗ್ತಿರ್ತಾಳೆ. ಯಾಕ್ರಿ ಹೀಗ್ ಮಾಡಿದ್ರಿ, ಅಲ್ಲ ಪಾಪ ಅಮ್ಮನ್ ಮನ್ಸಿಗೆ ಎಷ್ಟು ನೋವಾಗಿರ್ಬೇಕು ಗೊತ್ತಾ ನಿಮ್ಗೆ, ಈ ತರ ಯಾರಾದ್ರೂ ಬನಿಯನಲ್ಲಿ ಬರ್ತಾರಾ ಅಂತ ಕೋಪ ಮಾಡ್ಕೊಂಡ್ ಮೀನಾ ಹೇಳಿದಾಗ, ಇನ್ನೇನ್ ಮಾಡ್ತಾರೆ, ಅದನ್ನ ಅವ್ನ್ ತಂದ್ಕೊಟ್ಟಿದ್ದು ಅಂತ ಹೇಳಿದ್ರೆ ನಾನ್ ಮುಟ್ತಾನೆ ಇರ್ಲಿಲ್ಲ ಅಂತದ್ರಲ್ಲಿ ಈಗ ಗೊತ್ತಾದ್ಮೇಲೂ ಕೂಡ ನಾನು ಆ ಬಟ್ಟೆನ ಹಾಕೋಬೇಕಾ, ಬರೀ ಅವ್ರ ಮನ್ಸಿಗೆ ಎಷ್ಟು ನೋವಾಗುತ್ತೆ ಅಂತ ಯೋಚನೆ ಮಾಡ್ತಿದ್ಯಲ್ಲ, ಹಾಗೇನೆ ನನ್ಗೆ ಎಷ್ಟು ಬೇಜಾರಾಗುತ್ತೆ, ನನ್ಗೂ ಸ್ವಾಭಿಮಾನ ಅನ್ನೋದಿದೆ ಅಂತ ಯೋಚನೆ ಮಾಡಮ್ಮ ಮೀನಾ ಅಂತ ಸೂರ್ಯ ಕೋಪ ಮಾಡ್ಕೊಂಡು ಹೇಳ್ತಾನೆ, ಸರಿ ಆಯ್ತು, ಈಗೇನೋ ಶರ್ಟ್ನ ತೆಗೆದು ಬಿಸಾಕ್ಬಿಟ್ರಿ, ಆದ್ರೆ ಈಗ ಮನೆಗೆ ಇದೇ ತರಾನೇ ಹೋಗ್ತೀರಾ? ಈ ತರ ಹೋದ್ರೆ ಏನಾಗುತ್ತೆ ಅಂತ ಗೊತ್ತಿದ್ಯಾ ನಿಮ್ಗೆ? ಆಮೇಲೆ ನಿಮ್ಮಮ್ಮ ಸುಮ್ನೆ ಇರ್ತಾರಾ? ಅದು ಇದು ಅಂತ ಏನಾಯ್ತು, ನಿಮ್ಮ ಮನೆಯವ್ರು ಅವಮಾನ ಮಾಡಿ ಶರ್ಟ್ಗೂ ಗತಿ ಇಲ್ಲದೆ ಬನಿಯನಲ್ಲಿ ಕಳ್ಸಿದಾರೆ ಅಂತ ಅವಮಾನ ಮಾಡ್ತಾರೆ, ನನ್ಗೆ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ, ಇದೆಲ್ಲ ಬೇಕಾ ನನ್ಗೆ ಅಂತ ಕೋಪ ಮಾಡ್ಕೊಂಡು ಮೀನಾ ಹೇಳ್ತಾಳೆ. ಈಗೇನು ಮನೆಗೆ ಹೋಗ್ಬೇಕಾದ್ರೆ ಶರ್ಟ್ ತಗೊಂಡು ಹೋಗ್ಬೇಕು ತಾನೆ, ಸುಮ್ನೆ ಇರು ನೀನು ಅಂತ ಸೂರ್ಯ ಹೋಗಿ ಬಟ್ಟೆ ಅಂಗಡಿ ಮುಂದೆ ನಿಲ್ಲಿಸ್ತಾನೆ. ಇಲ್ಲಿ ಯಾಕೆ ನಿಲ್ಸಿದ್ದೀರಾ ಅಂತ ಮೀನಾ ಹೇಳಿದಾಗ, ಬಟ್ಟೆ ಅಂಗಡಿ ಮುಂದೆ ಯಾಕೆ ನಿಲ್ಲಿಸ್ತಾರೆ, ಶರ್ಟ್ ತಗೊಳಕ್ಕೆ ಬಾ ಸುಮ್ನೆ ಅಂತ ಸೂರ್ಯ ಹೇಳಿದಾಗ, ಏನೋ ಬನಿಯನಲ್ಲಿ ಈ ತರ ಹೋಗ್ತೀರಾ, ಏನ್ ಅನ್ಕೊಳ್ಳಲ್ಲ ನೋಡಿದ್ ಜನ, ಸುಮ್ನೆ ಇರ್ತೀರಾ, ನಿಮ್ ಶರ್ಟ್ ಸೈಜ್ ನನ್ಗೆ ಗೊತ್ತಿದೆ, ನಾನು ಹೋಗಿ ತಗೊಂಡ್ ಬರ್ತೀನಿ ಅಂತ ಮೀನಾ ಹೇಳ್ತಾಳೆ. ಬರೀ ಶರ್ಟ್ ಸೈಜ್ ಗೊತ್ತಿದ್ರೆ ಸಾಲದು, ನಾನ್ ಏನು ಅಂತಾನೂ ಗೊತ್ತಿರ್ಬೇಕು, ಅದನ್ನಾದ್ರೂ ತಿಳ್ಕೊ ಸ್ವಲ್ಪ ಅಂತ ಸೂರ್ಯ ಹೇಳ್ತಾನೆ. ಆಗ ನಾನೇ ಹೋಗಿ ತಗೊಂಡ್ ಬರ್ತೀನಿ ಶರ್ಟ್ನ ಅಂತ ಹೋಗ್ತಿರ್ಬೇಕಾರೆ, ಅಯ್ಯೋ ರೀ ಸುಮ್ನೆ ಇರ್ರಿ, ಎಲ್ರೂ ಮುಂದೆ ಅವಮಾನ ಆಗುತ್ತೆ ಅಂತ ಮೀನಾ ಹೇಳ್ತಾಳೆ. ಬಟ್ಟೆ ಅಂಗಡಿಯವ್ರು ನೋಡಿ ಏನ್ ಬೇಕು ಸರ್ ಅಂದಾಗ ಶರ್ಟ್ ಬೇಕು ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ ಏನ್ ಸರ್ ಶರ್ಟ್ ಇಲ್ದೇನೆ ಬಂದ್ಬಿಟ್ಟಿದ್ದೀರಾ ತಗೊಳಕ್ಕೆ ಅಂದಾಗ, ಸಾರಿ ಸರ್ ಅದ್ ಏನಾಯ್ತು ಅಂದ್ರೆ ಅಂತ ಮೀನಾ ಹೇಳಕ್ ಹೋಗ್ತಾಳೆ, ತಪ್ಪು ತಿಳ್ಕೊಬೇಡಿ ಅಂತ. ಆಗ ಅಯ್ಯೋ ಪರವಾಗಿಲ್ಲ ಬಿಡಿ ಮೇಡಮ್, ಆದ್ರೂ ನನ್ ತುಂಬಾ ಖುಷಿ ಆಗ್ತಿದೆ ಅಂತ ಅಂಗಡಿಯವ್ರು ಹೇಳಿದಾಗ, ಏನೋ ಖುಷಿ ಆಗ್ತಿದ್ಯಾ, ಇವ್ರು ಈ ತರ ಬಂದಿರೋದು, ಏನ್ ಹೇಳ್ತಿದ್ದೀರಾ ಅಂತ ಮೀನಾ ಹೇಳ್ತಾಳೆ. ಹೌದು, ನಾನು ಇಷ್ಟು ವರ್ಷ ಆಗಿದೆ ಅಂಗಡಿ ಇಟ್ಟು, ಯಾರು ಕೂಡ ಈ ತರ ಶರ್ಟ್ ನ ತಗೊಳಕ್ಕೆ ಅಂತ ಬನಿಯನ್ನಲ್ಲಿ ಬಂದಿರೋದನ್ನ ನೋಡೇ ಇಲ್ಲ, ಇವರೇ ಮೊದಲನೇ ಸರಿ ಬಂದಿರೋದು, ಅಷ್ಟು ನಂಬಿಕೆ ಇದೆ ನಮ್ಮ ಅಂಗಡಿ ಮೇಲೆ, ಬನ್ನಿ ಸರ್ ನಿಮ್ಗೆ ಬೇಕಾಗಿರೋದನ್ನೇ ಕೊಡ್ತೀನಿ ಅಂತ ಕರ್ಕೊಂಡು ಹೋಗ್ತಾರೆ. ಆಗ ಇದೇ ಶರ್ಟ್ ಇರ್ಲಿ ಅಂತ ಸೂರ್ಯ ತಗೋತಾನೆ. ನನಗೆ ಇದು ಇಷ್ಟ ಆಯ್ತು, ಪರವಾಗಿಲ್ಲ ಇದನ್ನೇ ತಗೊಳ್ಳಿ ಅಂತ ಮೀನಾ ಹೇಳಿದಾಗ, ನಿಮ್ಮ ಹೆಂಡತಿನ ಪಡೆಯೋಕ್ ಲಕ್ಕಿ ಸರ್ ನೀವು, ಕೆಲವೊಬ್ರು ಅಂಗಡಿಗೆ ಬರ್ತಾರೆ, ಅವ್ರು ಇಷ್ಟಪಟ್ಟಿರೋ ಶರ್ಟ್ನ ತಗೊಳಕ್ಕೆ ಬಿಡಲ್ಲ ಹೆಂಡತಿದಿರೋ, ಆದ್ರೆ ನಿಮ್ಮ ಹೆಂಡತಿ ಆಗಲ್ಲ ಅಂತ ಸೂರ್ಯನ ಹತ್ರ ಶೋರೂಮ್ ಅವ್ರು ಹೇಳ್ತಿರ್ತಾರೆ. ಎಲ್ಲರೂ ಬೇಗ ಬನ್ನಿ ಇಲ್ಲಿ, ಇಲ್ಲಿ ನೋಡಿ ಸರ್ ಜೊತೆ ಫೋಟೋ ತಗೊಳ್ಳೋಣ ಬನ್ನಿ, ಅವರು ನಮ್ಮ ಅಂಗಡಿ ಮೇಲೆ ಎಷ್ಟು ನಂಬಿಕೆ ಇಟ್ಟು ಶರ್ಟ್ ಸಿಗುತ್ತೆ ಸರಿಯಾಗಿರೋದು ಚೆನ್ನಾಗಿರೋದು ಅಂತ ಶರ್ಟ್ನೇ ಹಾಕೊಳ್ದೆ ಬಂದಿದ್ದಾರೆ, ಎಲ್ಲರೂ ಫೋಟೋ ತಗೊಳ್ಳಿ, ಇದನ್ನ ಫ್ರೇಮ್ ಮಾಡಿಸಿ ಅಂಗಡಿಗೆ ಹಾಕಿ ವೆಬ್ಸೈಟ್ಗೆ ಹಾಕಿ ಎಲ್ಲ ವೈರಲ್ ಆಗ್ಲಿ ಎಲ್ಲ ಕಡೆನೂ ಹಾಕಿ ಅಂತ ಹೇಳಿದಾಗ, ಅಯ್ಯಯ್ಯೋ ಸರ್ ಈಗ ತಾನೇ ಒಂದು ವಿಡಿಯೋ ವೈರಲ್ ಆಗಿ ನನ್ನ ಜೀವನ ಏನೇನೋ ಆಗ್ಬಿಟ್ಟಿದೆ, ಅದೆಲ್ಲ ಏನೋ ಬೇಡ ಸರ್ ಅಂತ ಸೂರ್ಯ ಹೇಳಿ ನಾನು ಇನ್ ಬರ್ತೀನಿ ಅಂತ ಹೇಳ್ತಾ ಇರ್ತಾನೆ. ಆಗ ಮೀನಾ ಇದೆಲ್ಲ ಬೇಕಿತ್ತಾ, ನಾನೇ ಹೋಗಿ ತಗೊಂಡ್ ಬರ್ತೀನಿ ಅಂತ ಅದಕ್ಕೆ ಹೇಳಿದ್ದು ಅಂತ ನಗ್ತಿರ್ತಾಳೆ. ಹಾಗೆ ಅಲ್ಲಿ ಶಾಂತಿ ಕೆಲಸ ಮಾಡ್ಕೊಂಡ್ ಬಂದಿದ ತಕ್ಷಣ, ಯಾಕಮ್ಮ ಏನಾಯ್ತು, ಯಾಕೆ ಇಷ್ಟೊಂದು ಸುಸ್ತಾಗಿದ್ಯಾ ಅಂದಾಗ, ಅಯ್ಯೋ ಎಷ್ಟೆಲ್ಲ ಕೆಲಸ ಇದೆ ಕಣೋ, ಏನ್ ಮಾಡೋದು ಅಂತ ಶಾಂತಿ ಹೇಳ್ತಾರೆ. ಯಾಕಮ್ಮ ನೀನ್ ಕೆಲಸ ಮಾಡ್ತಿದ್ಯಾ, ಮೀನಾ ಇಲ್ವಾ ಅಂತ ಮನೋಜ್ ಹೇಳಿದಾಗ, ಎಲ್ಲೋ ಇದ್ದಾಳೆ, ಅವ್ರ ತವ್ರ ಮನೆಗೆ ಹೋಗ್ಲಿಲ್ವಾ ಅವಳು, ತುಂಬಾ ಸುಸ್ತಾಗ್ತಿದೆ, ಈ ಲಕ್ಕಿ ಬೇರೆ ಎಲ್ಲ ಕೆಲಸನೂ ನನ್ಗೆ ಹೇಳಿ ಸಾಯಿಸ್ತಾ ಇದ್ದಾರೆ ಅಂತ ಯಾಕಾದ್ರೂ ಬಂದ್ರು ಅಂತ ಶಾಂತಿ ಬೈತಾ ಇರ್ತಾರೆ. ಆಗ ಬೇಕಾದ್ರೆ ರೋಹಿಣಿನ ಹೆಲ್ಪ್ ಕರ್ಕೊಳಮ್ಮ ಅಂತ ಮನೋಜ್ ಹೇಳ್ತಿರ್ತಾನೆ. ಅಷ್ಟರಲ್ಲಿ ರೋಹಿಣಿ ಸನ್ನೆ ಮಾಡಿ ಸುಮ್ನೆ ಇರ್ರಿ, ನನ್ ಕೈಲಿ ಆಗಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯೋ ಅವಳು ತಾನೇ ಏನ್ ಮಾಡ್ತಾಳೆ ಬಿಡೋ, ಪಾಪ ಅವಳು ಪಾರ್ಲರ್ ಅಲ್ಲಿ ಕೆಲಸ ಮಾಡ್ಬೇಕು ಅಂತ ಶಾಂತಿ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಸೂರ್ಯ ಮೀನಾ ಕೂಡ ಬರ್ತಾರೆ. ಇದೇನೇ ಇದು ಇಷ್ಟ ಬೇಗ ಬಂದ್ಬಿಟ್ಟಿದ್ದೀರಾ ಅಂತ ಲಕ್ಕಿ ಹೇಳಿದಾಗ, ಹೌದು ಅದು ಸ್ವಲ್ಪ ಕೆಲಸ ಇತ್ತಲ್ಲ ಅದಕ್ಕೆ ಬಂದ್ಬಿಟ್ವಿ ಅಂತ ಮೀನಾ ಹೇಳ್ತಾಳೆ. ಕೆಲಸ ಇದ್ರೆ ಇಲ್ಲಿ ಮಾಡ್ಕೋತಾರೆ, ಏ ಶಾಂತಿ ಕೆಲಸ ಮಾಡ್ತಿಲ್ವೇನೆ ನೀನು ಅಂತ ಇಲ್ಲಿ ಲಕ್ಕಿ ಹೇಳಿದಾಗ, ಅಯ್ಯೋ ಅತ್ತೆ ಈಗಷ್ಟೇ ಅಡ್ಗೆ ಮನೆ ಕೆಲಸ ಎಲ್ಲ ಮುಗಿಸಿ ಬಂದು ಕೂತ್ಕೊಂಡಿದ್ದೀನಿ ಅಂತ ಶಾಂತಿ ಹೇಳ್ತಾರೆ. ಯಾಕೋ ಇಷ್ಟ ಬೇಗ ಬಂದ್ಬಿಟ್ಟಿದ್ದೀರಾ, ಹೀಗೆ ಹೋದ್ರಿ ಆಗ್ಲೇ ಬಂದ್ಬಿಟ್ಟಿದ್ದೀರಲ್ಲ ಅಂತ ರಂಗನಾಥ್ ಹೇಳಿದಾಗ ಹೌದಪ್ಪ ಸ್ವಲ್ಪ ಬಾಡಿಗೆ ಇತ್ತು ಅಂತ ಸೂರ್ಯ ಹೇಳ್ತಾನೆ. ನಾನು ಬಾಡಿಗೆಗೆ ಹೋಗಿ ಬರ್ತೀನಿ ಅಂತ. ನಿನ್ಗೆ ಎಸ್ಸಲ್ಲಿ ಹೇಳಿ ಇವತ್ತು ಬಾಡಿಗೆಗೆ ಹೋಗ್ಬೇಡ ಅಂತ, ಮದ್ವೆ ದಿನಾನು ಮನೇಲಿ ಫಂಕ್ಷನ್ ಇಟ್ಕೊಂಡು ಹೋಗ್ಬೇಕಾ ಅಂತ ರಂಗನಾಥ್ ಬೈತಿರ್ತಾರೆ. ಇದೇನೋ ಹೋಗ್ಬೇಕಾದ್ರೆ ಬೇರೆ ಶರ್ಟ್ ಹಾಕೊಂಡು ಹೋಗಿದ್ದೆ, ಈ ಶರ್ಟ್ ನೋಡಿದ್ರೆ ಬೇರೆ ಇದೆಯಲ್ಲ ಅಂತ ಲಕ್ಕಿ ಕೇಳಿದಾಗ ಅದು ಟೀ ಚೆಲ್ಲೋಯ್ತು ಅಂತ ಮೀನಾ ಹೇಳ್ತಾಳೆ. ಹರಿದೋಯ್ತು ಅಂತ ಸೂರ್ಯ ಹೇಳ್ತಾನೆ. ಏನೋ ಒಂದೊಂದ್ಸಲಿ ಒಂದೊಂದು ಹೇಳ್ತಿದ್ದೀರಾ ನೀವಿಬ್ರು, ಏನೋ ಡೌಟ್ ಹೊಡಿತಿದ್ಯಲ್ಲ ಅಂತ ಇಲ್ಲಿ ಶಾಂತಿ ಹೇಳ್ದಾಗ ಏನೇ ಹೊಡಿಯುತ್ತೆ ಡೌಟು, ಸುಮ್ನೆ ನಿಂತ್ಕೊಳ್ಳೆ ಚಿನಿಮಿನಿ, ಜಾಸ್ತಿ ಮಾತಾಡ್ಬೇಡ ಅಂತ ಇಲ್ಲಿ ಲಕ್ಕಿ ಬೈತಾರೆ. ಅದ್ರಲ್ಲಿ ಏನ್ ತಪ್ಪಿದೆ, ಇವರಿಬ್ರು ಒಂದೊಂದು ಉತ್ತರ ಕೊಡ್ತಾ ಇದ್ದಾರೆ, ಅದಕ್ಕೆ ಅತ್ತೆ ಪ್ರಶ್ನೆ ಮಾಡಿದ್ದು ಅಂತ ರೋಹಿಣಿ ಹೇಳ್ತಾರೆ. ಅದ್ರಲ್ಲಿ ಏನ್ ಪ್ರಶ್ನೆ ಮಾಡೋದಿದೆ, ಇದಕ್ಕೂ ಡೌಟ್ ಪಡ್ಬೇಕಾ? ಈಗ ನಾನು ಕೂಡ ರೆಕಾರ್ಡ್ಗೆ ಅಂತ ಹೋದ್ರೆ ಬ್ಯಾಗಲ್ಲಿ ಒಂದ್ 4-5 ಜೊತೆ ಬಟ್ಟೆ ತಗೊಂಡು ಹೋಗ್ತೀನಿ, ದಿನಕ್ಕೆ ಒಂದ್ 3 ಜೊತೆ ಚೇಂಜ್ ಮಾಡ್ತೀನಿ, ಅದ್ರಲ್ಲಿ ಏನ್ ತಪ್ಪಿದೆ? ಸ್ವಲ್ಪ ಸುಮ್ನೆ ಇರ್ತೀರಾ ಎಲ್ಲರೂ, ನಂಗೆ ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗಿದ್ ಬರ್ತೀವಿ. ಮೀನಾ ಮತ್ತೆ ಸೂರ್ಯ ಅವ್ರಿಗೆ ಒಂದ್ ಸರ್ಪ್ರೈಸ್ ಇದೆ ಅಂತ ಶ್ರುತಿ ಹೇಳ್ತಾಳೆ. ಡೆಕೋರೇಷನ್ ಅವ್ರು ಬರ್ತಾರೆ, ಎಲ್ಲದನ್ನು ನೀನೇ ನಿಂತ್ಕೊಂಡು ನೋಡ್ಕೊಳ್ಳು ಅಂತ ಮನೋಜ್ ಹೇಳಿ ರವಿ ಹೋದಾಗ ಏನ್ ಇವನು ಈ ತರ ಕೆಲಸ ಕೊಡ್ತಿದ್ದಾನೆ, ನಾನು ಬಿಸ್ನೆಸ್ ಮ್ಯಾನ್ ಆಗೋನು, ಅದ್ರಲ್ಲೂ ಇವ್ರ ಫಂಕ್ಷನ್ಗೆ ಡೆಕೋರೇಷನ್ ಮಾಡಕ್ ನಾನ್ ನೋಡ್ಕೋಬೇಕಾ ಅಂತ ಬೈತಾ ಇರ್ತಾನೆ ಮನೋಜ. ಇಬ್ರು ಹೇಳಿದ್ದೆ ಸರಿ, ಮೊದ್ಲು ಟೀ ಚೆಲ್ಲೋಯ್ತು, ಅದನ್ನ ತೊಳೆಯೋದಿಕ್ಕೆ ಅಂತ ಹೋದಾಗ ಕೊಕ್ಕಿಗೆ ಸಿಗಾಕೊಂಡು ಶರ್ಟ್ ಹರಿದೋಯ್ತು ಅಷ್ಟೇ ಅಂತ ಸೂರ್ಯ ಹೇಳ್ತಾನೆ. ಹಾಗೆ ಸುಬ್ಬ ರಿಲೀಸ್ ಆದ ಅಂದಿದ ತಕ್ಷಣನೇ ಹೋಗಿ ಹಾರ ಹಾಕಿ ತುಂಬಾನೇ ಖುಷಿಯಿಂದ welcome ಮಾಡ್ತಾನೆ. ಎಲ್ಲ ಸರಿ ಇದೆ ತಾನೆ, ನಿಮ್ ಭಾವನ್ ಕೋಪ ಕಮ್ಮಿ ಆಯ್ತಾ, ನಿಮ್ಮ ಅಕ್ಕ ಚೆನ್ನಾಗಿದಾರ ಅಂತ, ನಾನ್ ತಪ್ಪು ಮಾಡಿಲ್ಲ ಕಣೋ, ನೀನಾದ್ರೂ ನಂಬೋ ಅಂತ ಇಲ್ಲಿ ಕಾಗೆ ಸುಬ್ಬ ಹೇಳಿದಾಗ ನಿನ್ ಮೇಲೆ ನಂಬಿಕೆ ಇದೆ, ನೀನ್ ಎಲ್ಲಿ ಬರದೇ ಇಲ್ವೇನೋ ಅಂತ ಅನ್ಕೊಂಡಿದ್ದೆ, ಆದ್ರೆ ಕೊನೆಗೂ ಬಂದ್ಬಿಟ್ಟಿಯಲ್ಲ, ಖುಷಿ ಆಯ್ತು ನನ್ಗೆ ಅಂತ ಇಲ್ಲಿ ಮಂಜು ಹೇಳಿದಾಗ ನೀನ್ ಇರ್ಬೇಕಾದ್ರೆ ನನ್ಗೇನ್ ಭಯ, ನನ್ಗೆ ಗೊತ್ತಿತ್ತು ನೀನ್ ನನ್ನ ರಿಲೀಸ್ ಮಾಡಿಸ್ತೀಯಾ ಅಂತ ಕಾಗೆ ಸುಬ್ಬ ಹೇಳ್ತಾನೆ. ನಿಮ್ ಭಾವ ಚೆನ್ನಾಗಿದಾರ ಈಗ ನಿಮ್ಮ ಅಕ್ಕನ ಜೊತೆ ಅಂತ ಕಾಗೆ ಸುಬ್ಬ ಹೇಳಿದಾಗ ಖುಷಿಯಾಗಿದ್ದಾರೆ, ಇವತ್ ಬೇರೆ ಆನಿವರ್ಸರಿ, ಮನೆಗ್ ಬಂದಿದ್ರು, ನಾನ್ ಶರ್ಟ್ ತಂದಿದ್ದೀನಿ ಅಂತ ಕೋಪ ಮಾಡ್ಕೊಂಡು ತೆಗ್ದು ಬಿಸಾಕಿ ಬನಿಯನಲ್ಲಿ ಹೋದ್ರು ಅಂತ, ನಾನು ದುಡಿತಾ ಇದ್ದೀನಲ್ಲ ಅವ್ರಿಗಿಂತ ಜಾಸ್ತಿ, ಅದಕ್ಕೆ ಅವ್ರಿಗೆ ಕೋಪ ಅಂತ ಕೋಪ ಮಾಡ್ಕೊಂಡು ಇಲ್ಲಿ ಮಂಜು ಹೇಳ್ತಾನೆ. ಹೌದು ಕಣೋ, ನೀನ್ ಇನ್ನೂ ಚೆನ್ನಾಗಿ ಬೆಳಿಬೇಕು ಅಂದಾಗೆ ಫಸ್ಟ್ ಇಯರ್ ಆನಿವರ್ಸರಿ ಏನು ಫಂಕ್ಷನ್ ಇಲ್ವಾ ಅಂತ ಇಲ್ಲಿ ಕಾಗೆ ಸುಬ್ಬ ಹೇಳಿದಾಗ ಫಂಕ್ಷನ್ ಇದೆ ಕಣೋ, ಅವ್ರ ಮನೆಗೆ ಇವತ್ತು ಅಕ್ಕ ಮತ್ತೆ ಅಮ್ಮ ಹೋಗ್ತಿದ್ದಾರೆ, ಆದ್ರೆ ನಾನು ಹೋಗಲ್ಲ, ನಾನು ಹೋದ್ರೆ ಸುಮ್ನೆ ಜಗಳ ಆಗುತ್ತೆ ಅಂತ ಮಂಜು ಹೇಳ್ತಾನೆ. ಹೋಗದೆ ಇದ್ರೆ ಹೇಗೋ, ಹೋಗ್ಲೇಬೇಕು ನೀನು, ಆಮೇಲೆ ನಿಮ್ಮ ಅಕ್ಕನ ಹೇಳೋರ್ ಕೇಳೋರ್ ಯಾರು ಇಲ್ಲ ಅಂತ ಅವ್ರು ಇಷ್ಟ ಬಂದಂಗೆ ನಡ್ಕೋತಾರೆ ಅವ್ರ ಮನೇಲಿ, ನೀನ್ ಹೋಗಿ ಹೋಗಿ ಬಂದು ಮಾಡ್ತಿದ್ರೆ ಆಗ ಸ್ವಲ್ಪ ಭಯ ಇರುತ್ತೆ, ನೀನೇ ಹೋಗ್ಬೇಕು, ಹಾಗೇನೆ ಬರೀ ಕೈಯಲ್ಲಿ ಹೋಗ್ಬೇಡ, ತಗೋ ದುಡ್ಡನ್ನ, ಜೊತೆಗೆ ಹಣ್ಣು ಹೂವ ಏನಾದ್ರೂ ಗಿಫ್ಟ್ ತಗೊಂಡ್ ಹೋಗು ಅಂತ ಕಾಗೆ ಸುಬ್ಬ ಮಂಜು ಕೊಟ್ಟಾಗ ತುಂಬಾ ಒಳ್ಳೆಯವನು ಕಣೋ, ನಿನ್ ಒಳ್ಳೆ ಮನ್ಸನ್ನ ಯಾರು ಅರ್ಥ ಮಾಡ್ಕೊಳ್ಳಲ್ಲ ಅಂತ ಮಂಜು ಹೇಳ್ತಾನೆ. ಏನಣ್ಣ ಇಷ್ಟೊಂದೆಲ್ಲ ದುಡ್ಡು ಕೊಡ್ತಿದ್ದೀರಾ ಅವ್ನ್ಗೆ, ಅವ್ನು ಹೋಗೋದ್ರಿಂದ ನಮ್ಗೆ ಲಾಭ ಅಂತ ಹುಡುಗರು ಹೇಳಿದಾಗ ಲಾಭ ಇದೆ ಕಣೋ, ಇವ್ನ್ ಹೋದ್ರೆ ಅಲ್ಲಿ ಗಲಾಟೆ ಆಗುತ್ತೆ, ಇವ್ನ್ ಹೋದ್ರೆ ಸೂರ್ಯಂಗ್ ಆಗಲ್ಲ, ಹಾಗೇನೆ ಆಗ ಗಲಾಟೆ ಆದಾಗ ಇವನ್ಗೆ ಅವ್ನು ಹೊಡೆದೇ ಹೊಡಿತಾನೆ ಸೂರ್ಯ, ಆಗ ಗಂಡ ಹೆಂಡತಿ ಮಧ್ಯೆ ಜಗಳ ಆಗುತ್ತೆ, ಇಬ್ರು ದೂರ ಆಗ್ತಾರೆ, ಅದೇ ನನ್ಗೆ ಬೇಕಾಗಿರೋದು ಅಂತ ಕಾಗೆ ಸುಬ್ಬ ಹೇಳಿ ಪ್ಲಾನ್ ಮಾಡ್ಕೊಂಡಿರ್ತಾನೆ. ಮೀನಾ ಸೂರ್ಯ ಆನಿವರ್ಸರಿಗೆ ಅಂತ ಇಲ್ಲಿ ಡೆಕೋರೇಷನ್ ಎಲ್ಲ ಮಾಡಿರ್ತಾರೆ, ತುಂಬಾ ಚೆನ್ನಾಗಿದೆ, ಬನ್ನಿ ಫೋಟೋ ತಗೊಳ್ಳೋಣ ಅಂತ ಲಕ್ಕಿ ಹೇಳಿದಾಗ ಸೂರ್ಯ ಮೀನಾ ರಂಗನಾಥ್ ಎಲ್ಲರೂ ಫೋಟೋ ತಗೋತಿರ್ತಾರೆ. ಇದೆಲ್ಲ ಏನ್ ಬೇಕಿತ್ತು, ಯಾಕಾದ್ರೂ ಬೇಕಿತ್ತು ಅಂತ ಶಾಂತಿ ಹೇಳ್ತಿರ್ತಾರೆ. ನೀನ್ ಯಾಕೆ ಹಾಗಾಡ್ತಿದ್ಯಾ, ಬಂದ್ ನಿಂತ್ಕೋಬೇಕಾದ್ರೆ ನೀನು ಫೋಟೋ ತಗೊಳ್ಳುವಂತೆ ಅಂತ ಲಕ್ಕಿ ಹೇಳ್ತಾರೆ. ಮನೆ ಫಂಕ್ಷನ್ ಅಂದ್ಮೇಲೆ ಖುಷಿ ಪಡೋದ್ ಬಿಟ್ಬಿಟ್ಟು ಮೂತಿ ಯಾಕೆ ಆ ತರ ಇಟ್ಕೊಂಡಿದ್ಯಾ ಚಿನಿಮಿನಿ, ಸ್ವಲ್ಪ ನಗ್ಬಾರ್ದಾ ಅಂತ ಲಕ್ಕಿ ಹೇಳ್ತಿರ್ತಾರೆ. ಅಷ್ಟರಲ್ಲಿ ರವಿ ಶ್ರುತಿ ಕೇಕ್ ತಂದಾಗ ಏನೋ ಇದು, ಏನೋ 100 ದಿನ ಫಿಲಂ ಮಾಡಿ ಸೆಲೆಬ್ರೇಷನ್ ಮಾಡೋ ತರ ಆಡ್ತಿದ್ಯಲ್ಲ, ಈ ಇಷ್ಟೊಂದೆಲ್ಲ ಬೇಕಿತ್ತಾ ಅಂತ ಶಾಂತಿ ಹೇಳ್ತಾರೆ. ಇದೇನೋ 5 ಕೆಜಿ ಕೇಕ್ ತಂದಿದ್ಯಲ್ಲ, ಇಷ್ಟು ದೊಡ್ಡದಾಗಿದೆ ಅಂತ ಇಲ್ಲಿ ಸೂರ್ಯ ಹೇಳ್ತಾ ಇರ್ತಾನೆ. ಹೌದು, ಮತ್ತೆ ಮೊದಲನೇ ವರ್ಷದ ಆನಿವರ್ಸರಿ ಅಂದಮೇಲೆ ಇಷ್ಟು ಇಲ್ಲದೆ ಇರಕ್ಕಾಗತ್ತಾ? ಅದಕ್ಕೋಸ್ಕರ ಎಲ್ರಿಗೂ ಕೇಕ್ ಬೇಕಲ್ಲ, ದೊಡ್ಡದ ಕೇಕ್ನೇ ತಗೊಂಡ್ ಬಂದ್ವಿ ಅಂತ ಶ್ರುತಿ ಹೇಳ್ತಾಳೆ. ಮೀನಾ ಮನೆಯವರೆಲ್ಲ ಬಂದಾಗ ಲಕ್ಕಿ ಮಾತಾಡ್ಸ್ತಿರ್ತಾರೆ. ಬಿಟ್ಟಿ ಅಂದ್ರೆ ಎಲ್ಲರೂ ಬಂದ್ಬಿಡ್ತಾರೆ ಅಂತ ಶಾಂತಿ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟವಾಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು.